ನಾವು ಡಾಕ್ಟರ್ ಡಾಕ್ಟರ್ ಅಷ್ಟೇ ಅಲ್ಲ ಒಬ್ಬ ಹುಡುಗಿ ಮನೆ ಹುಡುಗಿ ಅಂತಲೇ ಅಂದ್ಕೊಳ್ಳಿ ನಾವು ಆಗಿ ಇಷ್ಟು ಕಷ್ಟ ಬಿದ್ದು ಎಲ್ಲರೂ ನಿಮ್ಮ ಸಹಾಯಕ್ಕೆ ಬಂದಾಗ ಎಲ್ಲ ಸಹಾಯ ಮಾಡ್ತಾ ಇದ್ದೀವಿ ಆದರೆ ನಮ್ಮ ಕಷ್ಟ ಬಂದಾಗ ನಿಮ್ಮನ್ನು ಕೇಳ್ಕೊಟ್ಟಿದ್ದೀವಿ ದಯವಿಟ್ಟು ಈಗ ನಮಗೆ ಪ್ರೊಟೆಕ್ಷನ್ ಕೊಡಿ ನಮಗೆ ಹೆಲ್ಪ್ ಬೇಟಿ ಆಗಿಲ್ಲ ಬೇಟಿ ಬಚಾವೂ ಆಗಿಲ್ಲ ಇಟ್ ಇಸ್ ಜಸ್ಟ್ ಅ ಪೊಲಿಟಿಕಲ್ ಸ್ಲೋಗನ್ ಆಗಿದೆ ಎಸ್ಪೆಷಲಿ ಹೆಣ್ಣು ಮಕ್ಕಳು ಡಾಕ್ಟರ್ ಆದಾಗ ತಾವು ಒಂದು ಹೆಣ್ಣು ಅಂತ ಮರ್ತು ಬಿಟ್ಟು ಅವ್ರ ಋತುಚಕ್ರನ ಮರೆತು ಇಡೀ ದಿನ ಇಡೀ ರಾತ್ರಿ ಅವ್ರ ಸೇವೆಗೋಸ್ಕರ ಕೆಲ್ಸದಗೋಸ್ಕರ ತಮ್ಮನ್ನ ತಾವು ಮರೆತು ಕೆಲಸ ಮಾಡ್ತಾರೆ ಇಂಥ ಸಂದರ್ಭದಲ್ಲಿ ಈ ಹೆಣ್ಣು ತರ್ಟಿ ಸಿಕ್ಸ್ ಅವರ್ಸ್ ಕಾನ್ಸ್ಟೆಂಟ್ ಡ್ಯೂಟಿ ಮಾಡಿ ಒಂದು ಅರ್ಧ ಗಂಟೆ ಕಾಲ ಅವಳು ರೆಸ್ಟ್ ತಗೋಬೇಕು ಅಂತ ಹೇಳಿ ಹೋದಾಗ ಈ ತರ ಘಟನೆ ನಡೆದಿದೆ ಇದು ಹೆಣ್ಣ ಈ ಹೆಣ್ಣು ಜಾತಿಗೆ ಅವಮಾನ ಇದನ್ನು ವೆಸ್ಟ್ ಬೆಂಗಾಲ್ ಹೆಣ್ಣು ಮಕ್ಕಳೆಲ್ಲ ಇಡೀ ಹೆಣ್ಣು ಮಕ್ಕಳ ಒಂದು ಸಮುದಾಯಕ್ಕೆ ಇವತ್ತು ಜನಸಾಮಾನ್ಯರು ಮುಂದೆ ಬರಬೇಕು ಅಂತ ನಾವು ಎಲ್ಲ ನೋಡಿ ಹೆಣ್ಣು ಮಕ್ಕಳು ಮೊದಲಿನ ಕಾಲದಲ್ಲಿ ಬರೀ ಮನೆ ನೋಡ್ಕೋಬೇಕು ಅಡಿಗೆ ಮಾಡಬೇಕು ಅಂತ ಇತ್ತು ಇವಾಗ ಹೆಣ್ಣು ಮಕ್ಕಳು ಪ್ರತಿಯೊಂದು ಫೀಲ್ಡ್ ಅಲ್ಲಿ ಮುಂದುವರೆದು ಅವರು ಈ ದೇಶದ ಒಂದು ಹೆಸರನ್ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ಒಂದು ಅಭಿಮಾನಸಕರಾಗಿ ಮುಂದುವರ್ತಾ ಇದ್ದಾರೆ ಇಂತಹ ಸಮಯದಲ್ಲಿ ಎಸ್ಪೆಷಲಿ ಹೆಣ್ಣು ಮಕ್ಕಳು ಡಾಕ್ಟರ್ ಆದಾಗ ತಾವು ಒಂದು ಹೆಣ್ಣು ಅಂತ ಮರೆತು ಬಿಟ್ಟು ಅವ್ರ ಋತುಚಕ್ರನ ಮರೆತು ಇಡೀ ದಿನ ಇಡೀ ರಾತ್ರಿ ಅವ್ರ ಸೇವೆಗೋಸ್ಕರ ಕೆಲ್ಸದಗೋಸ್ಕರ ತಮ್ಮನ್ನ ತಾವು ಮರೆತು ಕೆಲಸ ಮಾಡ್ತಾರೆ ಇಂಥ ಸಂದರ್ಭದಲ್ಲಿ ಈ ಹೆಣ್ಣು ತರ್ಟಿ ಸಿಕ್ಸ್ ಅವರ್ಸ್ ಕಾನ್ಸ್ಟೆಂಟ್ ಡ್ಯೂಟಿ ಮಾಡಿ ಒಂದು ಅರ್ಧ ಗಂಟೆ ಕಾಲ ಅವಳು ರೆಸ್ಕ್ ತಗೋಬೇಕು ಅಂತ ಹೇಳಿ ಹೋದಾಗ ಈ ಥರ ಘಟನೆ ನಡೆದಿದೆ ಇದು ಹೆಣ್ಣು ಈ ಹೆಣ್ಣು ಜಾತಿಗೆ ಅವಮಾನ ಇದನ್ನ ಮರಿಬೇಡಿ ಹೆಣ್ಣು ಮಕ್ಕಳು ಹೆಣ್ಣು ನಿಮ್ಮ ತಾಯಿ ಒಂದು ಹೆಣ್ಣು ಯಾವ ಹೆಣ್ಣಿನಿಂದ ನೀವು ಜನ್ಮ ತಾಳಿದಿರ ಆ ಹೆಣ್ಣನ್ನ ನೀವು ಬೇರೆ ದೃಷ್ಟಿಯಿಂದ ನೋಡಿದ್ರೆ ಇದಕ್ಕಿಂತ ದೊಡ್ಡ ಯಾವುದು ಪಾಪನೇ ಯಾವುದು ಈ ಜನ್ಮದಲ್ಲಿ ನಾವು ಕಟ್ಕೊಳಕ್ ಸಾಧ್ಯ ಇಲ್ಲ ನಾವು ಡಾಕ್ಟರ್ಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಡಿಗ್ರಿ ಓದುವಾಗ ಎಂಥ ಸಂದರ್ಭಗಳಲ್ಲಿ ಎಂಥ ಪರಿಸ್ಥಿತಿಗಳಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋದನ್ನ ನಮಗೇ ಗೊತ್ತು ಕೆಲವೊಂದ್ಸತ ನಾವು ಊಟ ನೀರು ನಿದ್ರೆ ಇರ್ಲಾರ್ದೆ ನಲ್ವತ್ತೆಂಟುಗಳ ಕಾಲದವರೆಗೂ ನಾವೆಲ್ಲ ಕೆಲಸ ಮಾಡಿದೀವಿ ನನ್ನ ತರಹ ಎಲ್ಲರೂ ಇಲ್ಲಿ ಇರೋ ಡಾಕ್ಟರ್ಗಳು ಕೆಲಸ ಮಾಡಿದ್ದಾರೆ ಅಂತಹ ಡಾಕ್ಟರ್ಗಳಿಗೆ ಒಂದು ರೆಸ್ಪೆಕ್ಟ್ ಕೊಡೋ ಸ್ಥಳದಲ್ಲಿ ಈ ತರ ಆದ್ರೆ ಇದು ನಮಗೆ ಎಷ್ಟು ಅವಮಾನ ಅನಿಸ್ತಾ ಇದೆ ಅಂತಂದ್ರೆ ನಾವು ಡಾಕ್ಟರ್ ಆಗಿ ಈ ಜನ್ಮ ಶುಡ್ ಹ್ಯೂಮನ್ ಬಾಡಿ ಬೀಟ್ ಅ ಮ್ಯಾನ್ ಔರ್ ವುಮೆನ್ ಶುಡ್ ಬಿ ರೆಸ್ಪೆಕ್ಟೆಡ್ ಐ ವುಡ್ ರಿಯಲಿ ಫೈಟ್ ಫಾರ್ ಜಸ್ಟಿಸ್ ಎಸ್ಪೆಷಲಿ ಫಾರ್ ದಿಸ್ ವಿಂಟ್ ಜಸ್ಟಿಸ್ ಇವತ್ತು ಜನಸಾಮಾನ್ಯರಿಗೆ ನಮ್ಮ ಕೋರಿಕೆ ಏನಂದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕುಟುಂಬದ ಆರೋಗ್ಯ ನಿಮ್ಮ ಮಕ್ಕಳ ಆರೋಗ್ಯ ಇದೆಲ್ಲ ಮುಖ್ಯ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ನಮ್ಮ ವೈದ್ಯರ ಮತ್ತು ಈ ಏನು ಮೆಡಿಕಲ್ ಸಂಸ್ಥೆಗಳ ಪರವಾಗಿ ನೀವು ನಿಂತು ಈ ಒಂದು ಹೆಣ್ಮಗಳೆಲ್ಲ ವೆಸ್ಟ್ ಬೆಂಗಾಲ್ ಹೆಣ್ಮೆಲ್ಲ ಇಡೀ ಹೆಣ್ಣು ಮಕ್ಕಳ ಒಂದು ಸಮುದಾಯಕ್ಕೆ ಇವತ್ತು ಜನಸಾಮಾನ್ಯರು ಮುಂದೆ ಬರಬೇಕು ಅಂತ ನಾವು ಎಲ್ಲರಿಗೂ ಕೋರಿಕೆ ಮಾಡ್ಕೊಳ್ತೇವೆ ನಮಸ್ಕಾರ ನಾವು ಡಾಕ್ಟರ್ ಡಾಕ್ಟರ್ ಅಷ್ಟೇ ಅಲ್ಲ ಒಬ್ಬ ಹುಡುಗಿ ನಿಮ್ಮನೆ ಹುಡುಗಿ ಅಂತಾನೆ ಅನ್ಕೊಳ್ಳಿ ನಾವು ಡಾಕ್ಟರ್ ಆಗಿ ಇಷ್ಟು ಕಷ್ಟದಿದ್ದು ಎಲ್ಲರಿಗೂ ನಿಮ್ಮ ಸಹಾಯಕ್ಕೆ ಬಂದಾಗ ಎಲ್ಲ ಸಹಾಯ ಮಾಡ್ತಿದ್ದೀವಿ ಅದ ನಮ್ಮ ಕಷ್ಟ ಬಂದಾಗ ನಿಮ್ಮನ್ ಕೇಳ್ಕೊತಾ ಇದ್ದೀನಿ ದಯವಿಟ್ಟು ಈಗ ನಮಗೆ ಪ್ರೊಟೆಕ್ಷನ್ ಕೊಡಿ ನಮ್ಗೆ ಹೆಲ್ಪ್ ಮಾಡಿ ನಮ್ಗೆ ಸಹಾಯ ಮಾಡಿ ಸರ್ ಎರಡು ಆಗಿಲ್ಲ ಬೇಟಿ ಪಡಾವೂ ಆಗಿಲ್ಲ ಬೇಟಿ ಬಚಾವೂ ಆಗಿಲ್ಲ ಇಟ್ ಇಸ್ ಜಸ್ಟ್ ಅ ಪೊಲಿಟಿಕಲ್ ಸ್ಲೋಗನ್ ಆಗಿದೆ ಒಂದು ವೋಟ್ ತಗೊಳ್ಳಕ್ಕೆ ವಿಮೆನ್ಸ್ ವೋಟ್ ತಗೊಳ್ಳಕ್ಕೆ ಒಂದು ನಾರೆ ಆಗಿದೆ ಅದನ್ನ ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಶನ್ ಆಗಿಲ್ಲ ಇವಾಗ ನಾವೆಲ್ಲ ಹುಡುಗಿರು ಹೆತ್ತ ತಾಯಿಗಳು ನಮಗೆ ನಮ್ಮ ಮಕ್ಕಳನ್ನ ಸ್ಕೂಲ್ಗೆ ಶಾಲೆಗೆ ಇಲ್ಲಾಂದರೆ ಕಾಲೇಜಿಗೆ ಕಳಿಸ್ಬೇಕಾದ್ರೆ ಕಳಿಸಬೇಕಾದ್ರೆ ಹೊಟ್ಟೆಯಲ್ಲಿ ಬೆಂಕಿ ಕಟ್ಕೊಂಡು ಕಳಿಸ್ಬೇಕಾಗ್ತಾ ಇದೆ